Audio Jungle. Audio Jungle.
ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಕಳೆದ ಹಲವಾರು ವರ್ಷಗಳಿಂದ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಮೊಘಲರ ಅಟ್ಟಹಾಸದ ಬಳಿಕ ಹಿಂದೂಗಳನ್ನ ಮತಾಂತರ ಮಾಡುವುದಕ್ಕಾಗಿ ಕೆಲ ಮುಸ್ಲಿಂ ಸಂಘಟನೆಗಳು ನಿರಂತರವಾಗಿ ಹಿಂದೂ ಧರ್ಮದ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಬಂದಿದ್ದಾರೆ. ತೀರಾ 20 ವರ್ಷಗಳಿಂದ ಈಚೆ ಮುಸ್ಲಿಂ ಜನಸಂಖ್ಯೆ ಹೆಚ್ಚು ಮಾಡುವುದಕ್ಕಾಗಿ ಹಗಲು ರಾತ್ರಿ ಆ ಸಂಘಟನೆಗಳು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. 19 ವರ್ಷ, 20 ವರ್ಷ ಸಾಕಿದ ತಂದೆ ತಾಯಿಯನ್ನ ಬಿಟ್ಟು ಮೋಸದ ಬಲೆಗೆ ಆ ಯುವಕನ ಹಿಂದೆ ಹೋಗ್ಬಿಡ್ತಾಳೆ, ಶೋಷಣೆಗೆ ಗುರಿಯಾಗ್ತಾಳೆ, ಮಕ್ಕಳು ಹೆರುವ ಯಂತ್ರ ಆಗ್ತಾಳೆ, ಮುಂದೆ ತೀನ್ ತಲಾಕ್ಗೆ ಗುರಿಯಾಗ್ತಾಳೆ. ಎರಡನೇ ಹೆಂಡತಿಯನ್ನ ಆತ ಮತ್ತೆ ಮನೆಗೆ ಕರ್ಕೊಂಡು ಬಂದು ಈಕೆಗೆ ಹಿಂಸೆ ಕೊಡುವಂತಹದ್ದು ಇವತ್ತು ನಮ್ಮ ಎದುರಿಗೆ ಜಗಜ್ಜಾಹೀರಾಗಿದೆ. ಯೂನುಸ್ ಪಾಷಾ ಅಂತ, ಯೂನುಸ್ ಪಾಷಾ ಇವನು ಅಮಾಯಕ ಹಿಂದೂ ಯುವತಿ ಅಲ್ಲ, ಬಹಳ ಸಣ್ಣ ಮಗಳು, 13 ವರ್ಷದ ಒಂದು ಮಗಳು. ಹಿಂದೂ ಮಗಳನ್ನ ಪ್ರೀತಿಸಿ ಮದುವೆಯಾಗಿ ವಿಡಿಯೋ, ಅಶ್ಲೀಲ ವಿಡಿಯೋವನ್ನ ಮಾಡಿಕೊಂಡು ಆಕೆನೂ ಕೂಡ ಕೆಡ್ಡಾಕೆ ಕೆಡುವಂತಹ ಪ್ರಯತ್ನ ಈ ಯೂನುಸ್ ಪಾಷಾ ಅನ್ನುವಂಥವ್ನು ಮಾಡ್ತಾ ಇದ್ದಾನೆ. ಹೀಗಾಗಿ ನಮ್ಮ ಹಿಂದೂ ಯುವತಿಯರ ಸಂಖ್ಯೆಯನ್ನ ಕಡಿಮೆ ಮಾಡಿ ಮುಸ್ಲಿಂ ಜನಸಂಖ್ಯೆ ಮಾಡುವಂತಹ ಲವ್ ಜಿಹಾದ್ ಅನ್ನುವಂತಹ ಪ್ರಕರಣ ತಾರಾ ಸಹದೇವ್ ಅನ್ನುವಂತಹ ಯುವತಿ ಹೆಸರು ಹೇಳಿದ್ನಲ್ಲ, ಅವರಿಂದ ಇಡೀ ರಾಷ್ಟ್ರಾದ್ಯಂತ ಇದು ಬೆಳಕಿಗೆ ಬರುತ್ತೆ.
ಸುರುಕುಡ ಹೊಡಿದ್ರು ನೋಡಿ.
ಅತಿ ಹೆಚ್ಚು ಲವ್ ಜಿಹಾದ್ ಪ್ರಕರಣ ದಾಖಲಾಗಿದ್ದು ಕೇರಳದಲ್ಲಿ.
2006ರಲ್ಲಿ
Just
2667 Hindu ಯುವತಿಯರು ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ ಅಂತ ಹೇಳಿ ಕೇರಳದ ಮುಖ್ಯಮಂತ್ರಿ ಉಮನ್ ಚಾಂಡಿ ಇವರು ಶಾಸಕಾಂಗಕ್ಕೆ ತಿಳಿಸ್ತಾರೆ. ಮತ್ತೆ 2009ರಿಂದ 2012ರ ನಡುವೆ 2195 ಹಿಂದೂ ಯುವತಿಯರು ಕೂಡ ಮತಾಂತರ ಆಗಿದ್ದಾರೆ. ದುರಂತ ಅಂದ್ರೆ 2014ರಿಂದ 2019ರವರೆಗೆ ನಮ್ಮ ಕರ್ನಾಟಕದಲ್ಲಿ 21,000, 2014ರಿಂದ 19ರವರೆಗೆ 21,000, 2014ರಿಂದ 2019ರವರೆಗೆ 21,000 ಹಿಂದೂ ಯುವತಿಯರು ನಾಪತ್ತೆಯಾಗಿದ್ದಾರೆ. ಮತಾಂತರ ಕಾಯ್ದೆ, ನಿಷೇಧ ಕಾಯ್ದೆ ನಮ್ಮ ರಾಜ್ಯದಲ್ಲಿ ಜಾರಿ ಇದ್ರೂ ಕೂಡ, ಇಂತಹ ಪ್ರಕರಣಗಳು ಮೆಟ್ಟಿಲೇರಿದ್ದಾಗಿಯೂ ಕೂಡ ಪೊಲೀಸ್ ಮತ್ತು ಸರ್ಕಾರದ ನಿರ್ಲಕ್ಷ್ಯದಿಂದ ಅದನ್ನ ತಡೀಲಿಕ್ಕೆ ಆಗ್ತಾ ಇಲ್ಲ. ರಾಜ್ಯದಲ್ಲಿ ತಾರಾ ಸಹದೇವ್ ಅನ್ನುವಂತಹ ಒಬ್ಬ ಯುವತಿ ರಾಕಿ ಬುಲ್ ಅನ್ನುವಂತಹ ಮುಸ್ಲಿಂ ಯುವಕ ನಾನು ಹಿಂದೂ ಅಂತ ಹೇಳ್ಕೊಂಡು ಈ ತಾರಾ ಸಹದೇವರನ್ನ ಪ್ರೀತಿಸ್ತಾನೆ, ಮದುವೆನೂ ಕೂಡ ಆಗ್ತಾನೆ. ಕೊನೆಗೆ ತನ್ನ ನಿಜವಾದ ಹೆಸರನ್ನ ಹೇಳಿ ಇಸ್ಲಾಂಗೆ ಮತಾಂತರ ಆಗುವಂತೆ ವಿಪರೀತವಾಗಿರುವಂತಹ ಚಿತ್ರಹಿಂಸೆ ಕೊಟ್ಟು ಆಕೆಯನ್ನ ಬರ್ಬರವಾಗಿ ಕ್ರೂರವಾಗಿ ಮನೆಯಲ್ಲಿ ಕೂಡಿ ಹಾಕ್ತಾನೆ. ತಾರಾ ಸಹದೇವ್ ಶೂಟರ್ ಗೇಮ್ ಆಟ ಆಡುವಂತ ಮಹಿಳೆ. ತೀರಾ ಇತ್ತೀಚೆಗೆ ಅಂದ್ರೆ 2021 ದೀಪ್ತಿ ಮರ್ಲಾ ಅನ್ನುವಂತಹ ವೈದ್ಯಕೀಯ ವಿದ್ಯಾರ್ಥಿನಿ, ಕೊಡಗಿನ ವಿದ್ಯಾರ್ಥಿನಿ, ಮಂಗಳೂರಿನಲ್ಲಿ ಅಭ್ಯಾಸ ಮಾಡಬೇಕಾದಂತಹ ಸಂದರ್ಭದಲ್ಲಿ ಅಬ್ದುಲ್ ರೆಹಮಾನ್ ಅನ್ನುವಂಥವನು ಪರಿಚಯ ಆಗ್ತಾನೆ.
ಮದುವೆ ಆಗುತ್ತೆ. ನಂತರ ಆ ಯುವತಿಯನ್ನ ಐಸಿಸ್ಗೆ ಮಾರಾಟ ಮಾಡ್ತಾನೆ, ISISIಗೆ ಮಾರಾಟ ಮಾಡ್ತಾನೆ. ಇದು NIAಗೆ ಗೊತ್ತಾಗಿ ಈ ಯುವತಿಯನ್ನ ಅರೆಸ್ಟ್ ಮಾಡ್ತಾರೆ. ಇವತ್ತಿಗೂ ಕೂಡ ಜೈಲಿನಲ್ಲಿ ಕೊಳಿತಾ ಇದ್ದಾಳೆ ಆ ಅಮಾಯಕ ಹಿಂದೂ ಯುವತಿ. ಕೊನೆಯದಾಗಿ ಸಹಾಯವಾಣಿಯನ್ನ, ಈ ಸಂಘಟನೆಯ ಮೊಬೈಲ್ ನಂಬರ್ ಅನ್ನ ನಿಮ್ಮ ಮನೆಯ ಸಹೋದರರಂತೆ ಯಾವುದೇ ಅಂಜಿಕೆ ಅಳಕು ಇಲ್ಲದನೆ ನೀವು ಕಾಂಟ್ಯಾಕ್ಟ್ ಮಾಡಿ, ಸಂಪರ್ಕ ಮಾಡಿ, ನಿಮ್ಮ ಜೊತೆಗೆ ನಾವಿದ್ದೇವೆ ಅನ್ನುವಂತಹ ಅಭಯವನ್ನ ಇವತ್ತು ಶ್ರೀರಾಮ ಸೇನೆಯಿಂದ ನಾವು ಕೊಡ್ತಾ ಇದ್ದೀವಿ. ತೀರಾ ಇತ್ತೀಚೆಗೆ ನಮ್ಮ ಕಲಬುರಗಿಯಲ್ಲಿ ಒಂದು ದಲಿತ ಯುವತಿಯನ್ನ ಆಂಧ್ರ ಯುವಕ ಲವ್ ಜಿಹಾದ್ ನೆಪದಲ್ಲಿ ಕರ್ಕೊಂಡು ಹೋಗಿದ್ದ. ಆ ದಲಿತ ಕುಟುಂಬ ಯಾವುದೇ ದಲಿತ ಸಂಘಟನೆಗಳಿಗೆ ಸಂಪರ್ಕ ಮಾಡಲಿಲ್ಲ. ನೇರವಾಗಿ ಅವರ ತಾಯಿ ಮತ್ತು ಸಹೋದರಿ ಬಂದದ್ದು ನಮ್ಮ ಮಠಕ್ಕೆ. ನಂತರ ನಮ್ಮ ಜಿಲ್ಲಾಧ್ಯಕ್ಷರ ತಂಡದೊಂದಿಗೆ ಆ ಯುವತಿಯನ್ನ ಪೊಲೀಸ್ ಠಾಣೆಗೆ ಕರೆಸಿ ಆಂಧ್ರದಿಂದ ಪೊಲೀಸರನ್ನ ಅವ್ರನ್ನ ಹಿಡ್ಕೊಂಡು ಬಂದು ಯೂನಿವರ್ಸಿಟಿ ಪೊಲೀಸ್ ಠಾಣೆಯಲ್ಲಿ ಕೂತ್ಕೊಂಡು ಆ ಯುವಕನಿಂದ ಬೇರ್ಪಡಿಸಿ ಇವತ್ತು ನಾವು ಆ ದಲಿತ ಸಮಾಜಕ್ಕೆ ನ್ಯಾಯವನ್ನ ಕೊಟ್ಟಿದ್ದೇವೆ.